ಪ್ರಿಯ ವೀಕ್ಷಕರಿಗೆ ಮುತ್ತಿನಂಥ ಮಾತು ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತನಾಡುವುದು. ಹಿಂದೂ ಸಂಪ್ರದಾಯದಲ್ಲಿ ನಮ್ಮ ನದಿಗಳಿಗೆ ಪೂಜನೀಯ ಸ್ಥಾನವಿದೆ ವೀಕ್ಷಕರೇ. ಅದರಲ್ಲಿ ಯಮುನಾ ನದಿ ಕೂಡ ಒಂದು. ಬೃಂದಾವನದಲ್ಲಿ ಶ್ರೀಕೃಷ್ಣನ ಲೀಲೆಗಳಿಗೆ ಯಮುನಾ ನದಿ ತೀರ ಪ್ರಮುಖ ಪಾತ್ರವನ್ನು ವಹಿಸಿದೆ. ಈ ತೀರ್ಥರೂಪ ಯಮುನಾ ನದಿಯ ತೀರವನ್ನು ನಾವು ಕೂಡ ಭೇಟಿ ಕೊಟ್ಟೆವು. ಅದರಲ್ಲಿ ದೋಣಿ ವಿಹಾರವನ್ನು ಮಾಡಿದೆವು. ಯಮುನಾ ನದಿಯ ತೀರ್ಥವನ್ನು ಸ್ಪರ್ಶಿಸಿ ನಾವು ಧನ್ಯರಾದೆವು. ಯಮುನಾ ನದಿಯ ಉಗಮ ಸ್ಥಾನ ಯಮುನೋತ್ರಿ ಎಂದು ಕರೆಯಲಾಗುತ್ತದೆ. ಕಾಲೇಂದು ಪರ್ವತದಿಂದ ಹರಿದು ಬರುತ್ತಾಳೆ ನಮ್ಮ ಈ ಯಮುನಾ ನದಿ. ಬೃಂದಾವನದಲ್ಲಿರುವ ಈ ಯಮುನಾ ತೀರಕ್ಕೆ cheelgat ಎಂದು ಕೂಡ ಹೆಸರಿದೆ. ಈ ಯಮುನಾ ತೀರದಲ್ಲಿ ಗೋಪಿಕೆಯರು ಸ್ನಾನ ಮಾಡಲು ಬಂದಾಗ ಶ್ರೀಕೃಷ್ಣನು ಅವರ ವಸ್ತ್ರಗಳನ್ನು ಕದ್ದು ಕದಂಬ ವೃಕ್ಷದಲ್ಲಿ ಅಡಗಿಸಿಟ್ಟು ಅವರನ್ನು ಸತಾಯಿಸುತ್ತಿದ್ದ ಎಂದು ಹೇಳಲಾಗುತ್ತದೆ. ಕಾರಣ, ನೀರಿನಲ್ಲಿ ನಗ್ನವಾಗಿ ಸ್ನಾನ ಮಾಡಬಾರದೆಂದು ಶ್ರೀಕೃಷ್ಣನು ಹಲವು ಬಾರಿ ಅವರಿಗೆ ಹೇಳಿದರೂ ಕೂಡ ಅವರು ನಗ್ನವಾಗಿಯೇ ನೀರಿನಲ್ಲಿ ಸ್ನಾನ ಮಾಡುತ್ತಿದ್ದರು. ದೇವಸ್ವರೂಪವಾದ ನಮ್ಮ ನದಿಯಲ್ಲಿ ಆ ರೀತಿಯಾಗಿ ನೀವು ಸ್ನಾನ ಮಾಡುವುದು ತಪ್ಪು ಎಂದು ಹೇಳಿದರೂ ಅವರು ಕೇಳದಾಗ ಈ ರೀತಿ ಶ್ರೀಕೃಷ್ಣನು ಮಾಡುತ್ತಿದ್ದ ಎಂದು ಹೇಳಲಾಗುತ್ತದೆ. ತೀರ್ಥ ಸ್ವರೂಪವಾದ ನದಿಯಲ್ಲಿ ನಗ್ನವಾಗಿ ಸ್ನಾನ ಮಾಡಿದರೆ ಆಯಸ್ಸು ಕಡಿಮೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಇದೇ ಕಾರಣಕ್ಕೆ ಶ್ರೀಕೃಷ್ಣನು ವಸ್ತ್ರಗಳನ್ನು ಕದ್ದು ಕದಂಬ ವೃಕ್ಷದಲ್ಲಿ ಅಡಗಿಸಿಡುತ್ತಿದ್ದ ಎಂದು ಹೇಳಲಾಗುತ್ತದೆ. ನಂತರ ಗೋಪಿಯರಿಗೆ ಇದು ಅರಿವಾಗಿ ಪ್ರತಿಯೊಬ್ಬ ಗೋಪಿಯು ಇಲ್ಲಿ ಬಂದು ವಸ್ತ್ರಗಳನ್ನು ಕಟ್ಟಿ ಪೂಜೆಯನ್ನು ಮಾಡುತ್ತಿರ್ತಕ್ಕಂಥ ಒಂದು ಕದಂಬ ವೃಕ್ಷ ಇಂದಿಗೂ ಅಲ್ಲಿ ಸಾಕ್ಷಿಯಾಗಿ ನಿಂತಿದೆ. cheelgat ಎನ್ನುವ ಈ ಯಮುನಾ ತೀರದಲ್ಲಿ ಹಲವಾರು ದೇವಾಲಯಗಳು ಇದ್ದು ಶ್ರೀಕೃಷ್ಣನು ಮತ್ತು ರಾಧೆಗೆ ಹಲವಾರು ರೀತಿಯಲ್ಲಿ ಪೂಜೆಗಳನ್ನು ಇಲ್ಲಿ ಸಲ್ಲಿಸಲಾಗುತ್ತದೆ. ಹಾಗೂ ಸಂಜೆಯ ವೇಳೆಗೆ ಗಂಗಾ ಆರತಿ ಆಗುವ ಹಾಗೆಯೇ ಇಲ್ಲಿ ಯಮುನಾ ಆರತಿ ಕೂಡ ನಡೆಯುತ್ತದೆ ವೀಕ್ಷಕರೇ. ದೇಶ ವಿದೇಶಗಳಿಂದ ಭಕ್ತರು ಇಲ್ಲಿ ಭೇಟಿ ಕೊಟ್ಟು ಯಮುನೆಯನ್ನು ಪೂಜಿಸುತ್ತಾರೆ ಹಾಗೂ ತೀರ್ಥ ಸ್ವರೂಪಗಳಾದ ಯಮುನೆಯನ್ನು ಶ್ರೀಕೃಷ್ಣನ ರೂಪದಲ್ಲಿ ಕಾಣುತ್ತಾರೆ. ನಾವು ಬೃಂದಾವನಕ್ಕೆ ಭೇಟಿ ಕೊಟ್ಟಾಗ nidhivan ಕ್ಕೆ ಕೂಡ ಹೋಗಿದ್ದೆವು. ಅದರ ವಿಡಿಯೋವನ್ನು ಕೂಡ ನನ್ನ ಚಾನಲಲ್ಲಿ ಹಾಕಿದ್ದೇನೆ ವೀಕ್ಷಕರೇ. ನಾವು nidhivan ಭೇಟಿ ನೀಡಿದ ನಂತರ ಯಮುನಾ ತೀರದ ಚೀಲ್ ಘಾಟ್ಗೆ ಬಂದು ನಾವು ಇಲ್ಲಿ ದೋಣಿ ವಿಹಾರವನ್ನು ಮಾಡಿ ಯಮುನೆಯ ತೀರ್ಥವನ್ನು ನಾವು ತಲೆಯ ಮೇಲೆ ಹಾಕಿಕೊಂಡೆವು.
Mathura ಬೃಂದಾವನಕ್ಕೆ ಭೇಟಿ ಕೊಟ್ಟರೆ ದಯವಿಟ್ಟು ಇಲ್ಲಿ ಕೂಡ ಭೇಟಿ ಕೊಡುವುದನ್ನು ಮರೆಯಬೇಡಿ. ನಾವೆಷ್ಟು ಪುಣ್ಯ ಮಾಡಿದ್ದೇವೆ ಅಲ್ಲ ವೀಕ್ಷಕರೇ. ಗಂಗೆ, ಯಮುನೆ, ಗೋದಾವರಿ, ಸರಸ್ವತಿ, ಸಿಂಧು, ಕಾವೇರಿ ಹೀಗೆ ಹಲವಾರು ನದಿಗಳ ಉಗಮಸ್ಥಾನವಾದ ನಮ್ಮ ಭಾರತ ದೇಶದಲ್ಲಿ ನಾವು ಜನ್ಮ ತಾಳಿದ್ದೇವೆ. ಈ ರೀತಿಯ ನದಿಗಳು ತೀರ್ಥ ಸ್ವರೂಪದಲ್ಲಿ ನಮ್ಮ ಭರತಖಂಡದಲ್ಲಿ ಹರಿಯುತ್ತಿರುವುದು ನಮ್ಮ ಪುಣ್ಯ ಅಲ್ಲವೇ ವೀಕ್ಷಕರೇ. ಇಲ್ಲಿ ನೀವು ಕಾಣುತ್ತಾ ಇರುವುದು ಯಮುನಾ ನದಿಯ ತೀರ ವೀಕ್ಷಕರೇ. ಇದನ್ನು cheelgat ಎಂದು ಕೂಡ ಇಲ್ಲಿ ಕರೆಯುತ್ತಾರೆ.
ಇಲ್ಲಿ ನೀವು ಕಾಣುತ್ತಿರುವ ದಡ ಏನಿದೆ ಅದು gokul ಎನ್ನುವ ಊರಿಗೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಯಮುನಾ ತೀರದ ಚೀಲ್ಘಾಟದಿಂದ ಎಡಬದಿಯ ದಡಕ್ಕೆ ನೀವು ಹೋದರೆ gokul ಸಿಗುತ್ತದೆ ವೀಕ್ಷಕರೇ. ಇಲ್ಲಿ ಒಂದು ಹಸು ಪ್ರತಿನಿತ್ಯ ಯಮುನಾ ನದಿಯ ತೀರದಿಂದ ಗೋಕುಲಕ್ಕೆ ಹೋಗಿ ಅಲ್ಲಿ ತನ್ನ ಇಡೀ ದಿನವನ್ನು ಕಳೆದು ನಂತರ ವಾಪಸ್ ಯಮುನಾ ನದಿಯಲ್ಲಿ ಮಿಂದೆದ್ದು ಯಮುನಾ ತೀರಕ್ಕೆ ವಾಪಸ್ಸು ಬರುತ್ತಾಳೆ. ಯಮುನಾ ನದಿಯ ಪರಿಕ್ರಮ ಮಾಡಲು ಅಂದರೆ ದೋಣಿ ವಿಹಾರಕ್ಕೆ 100ರಿಂದ 150 ರೂಪಾಯಿಗಳವರೆಗೆ ಚಾರ್ಜನ್ನು ಇಲ್ಲಿ ಮಾಡ್ತಾರೆ ವೀಕ್ಷಕರೇ. 1.5ರಿಂದ 2 ಗಂಟೆಗಳ ತನಕ ಇವರು ಯಮುನಾ ನದಿಯಲ್ಲಿ ನಮಗೆ ವಿಹಾರವನ್ನು ಮಾಡಿಸುತ್ತಾರೆ. ಪ್ರತಿ ದಡದ ಹತ್ತಿರವೂ ಕರೆದುಕೊಂಡು ಹೋಗಿ ನಮಗೆ ದರ್ಶನವನ್ನು ಮಾಡಿಸುತ್ತಾರೆ. ತೀರ್ಥ ಸ್ವರೂಪಳಾದ ಯಮುನೆಯ ದರ್ಶನವನ್ನು ನನ್ನೊಟ್ಟಿಗೆ ನೀವು ಕೂಡ ಮಾಡಿದ್ದೀರಾ ಎಂದು ಭಾವಿಸುತ್ತೇನೆ. ನಿಮಗೆ ಈ ಯಮುನಾ ತೀರವು ಹಾಗೂ ಚೀಲ್ಘಾಟ್ ಅಂತ ಏನಿದೆ ಅದು ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸ್ತೇನೆ ವೀಕ್ಷಕರೇ. ಯಾರಿಗೆ ಯಮುನಾ ತೀರದ ತನಕ ಹೋಗಲು ಆಗಲಿಲ್ಲವೋ ಅಥವಾ ಕಾರಣಾಂತರಗಳಿಂದ ಹೋಗಲು ಸಾಧ್ಯವಿಲ್ಲವೋ ಅವರಿಗೆ ಈ ನನ್ನ ವಿಡಿಯೋ ಉಪಯೋಗವಾಗುತ್ತದೆ ಎಂದು ಭಾವಿಸುತ್ತೇನೆ. ಮನೆಯಲ್ಲಿಯೇ ಕುಳಿತು ತೀರ್ಥಸ್ವರೂಪಳಾದ ನಮ್ಮ ಯಮುನೆಯ ದರ್ಶನ ಮಾಡಲೆಂದು ಈ ವಿಡಿಯೋವನ್ನು ನಿಮಗೆ ಮಾಡಿದ್ದೇನೆ ವೀಕ್ಷಕರೇ.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಯಾರು ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ವಿಡಿಯೋಗಳನ್ನು ಮತ್ತಷ್ಟು ಮಾಡಿ ನಿಮ್ಮ ತನಕ ತಲುಪಿಸುವಲ್ಲಿ ನಾನು ಪ್ರಯತ್ನ ಮಾಡುತ್ತೇನೆ ವೀಕ್ಷಕರೇ. ಇಲ್ಲಿಯವರೆಗೂ ನನ್ನ ಒಟ್ಟಿಗೆ ನೀವು ಕೂಡ ಯಮುನೆಯ ದರ್ಶನ ಮಾಡಿ ಧನ್ಯರಾಗಿದ್ದೀರಾ ಎಂದು ಭಾವಿಸುತ್ತೇನೆ ವೀಕ್ಷಕರೇ. ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.